ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಇವತ್ತು ಸಡನ್ನಾಗಿ ಅಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ಯಾಕಂದರೆ ಅಲ್ಲಿ ಮದುವೆ ಇತ್ತು. ಅವರು ಬಂದು ಹೇಳಿ ಹೋಗಿದ್ದರು ನಮ್ಮೂರಲ್ಲಿ, ಅದಕ್ಕೆ ಅಲ್ಲಿಗೆ ಹೋಗಬೇಕು ಅಂತ ಹೊರಟಿದ್ವಿ. ನೋಡಿ ಬಂದ್ವಿ ಫ್ರೆಂಡ್ಸ್ ಮನೆಗೆ. ನಮ್ಮ ಚಿನ್ನಿ ಆಟ ಆಡ್ತಾ ಇದ್ದು. ನಮ್ಮಮ್ಮ ಬಂದು ಒಂದು ವಾರ ಆಗಿತ್ತು, ಅದಕ್ಕೆ ನೀರು ಅದೆಲ್ಲ ಚೆಲ್ಲಿ ಎಲ್ಲ ಕಸ ಅದೆಲ್ಲ ಗುಡಿಸಿದ್ವಿ. ನಮ್ಮಮ್ಮ ಮತ್ತು ನಮ್ಮ ಯಜಮಾನ್ರು ಹೊಲಕ್ಕೆ ಹೋದರು. ನೋಡಿ ಇಲ್ಲೇ ನಮ್ಮ ಮನೆ ಪಕ್ಕನೇ ಇರೋದು ಮದುವೆ. ಅವರು ಬಂದು ನಮಗೆ ಲಗ್ನ ಪತ್ರಿಕೆ ಕೊಟ್ಟು ಹೋಗಿದ್ರು, ಅದಕ್ಕೆ ಹೋಗಿದ್ವಿ ನಾನು ನಮ್ಮ ಯಜಮಾನ್ರು. ಅಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ನೋಡಿ ನಮ್ಮ ಯಜಮಾನ್ರು ಹೊಲಕ್ಕೆ ಹೋಗಿ ರಂಟಿ ಬಲರಾಮನ ಹೊಡೆದು ಬಂದರು. ನಮ್ಮ ಚಿನ್ನಿ ಆಟ ಆಡ್ತಾ ಇದ್ಲು, ನಮ್ಮ ಕೌಶಿಕರು ಆಟ ಆಡ್ತಾ ಇದ್ದರು. ಮಣ್ಣಲ್ಲಿ ಆಟ ಆಡ್ತಾ ಇದ್ದ ಅವನು. ನೋಡಿ ಇಲ್ಲಿ ಬಂದುಬಿಟ್ರೆ ಬರೀ ಮಣ್ಣಾಟ ಆಡ್ತಾನೆ ಇವನು. ನಮ್ಮ ಯಜಮಾನ್ರು ಹೊಲಕ್ಕೆ ಹೋಗಿ ಬಲರಾಮನ ಹೊಡ್ಕೊಂಡು ಬಂದರು.
ಹೋಯ್ ಆತ ನಡಿತೀರಿ ಇಲ್ಲಿ.
ಅವರು ಇವತ್ತು ಹೋಗಲ್ಲ ಊರಿಗೆ, ನಾಳೆ ಹೋಗ್ತೇನೆ ಅಂತ ಹೇಳಿದರು. ಅದಕ್ಕೆ ಅಲ್ಲಿ ಊರಿಗೆ ಹೋಗಿದ್ವಿ.
ನಡ್ರಿ ಕೈ ತಕ ನಡ್ರಿ ಅಲ್ಲಿ.
ಊರಿಗೆ ಹೋಗಿ ಅವತ್ತೊಂದಿನ ಅಲ್ಲಿ ಅಮ್ಮ ಮನೆಯಲ್ಲಿದ್ವಿ. ಮಳೆ ಅಂತೂ ಸಿಕ್ಕಾಪಟ್ಟೆ ಬಂತು, ಹಾಗಾಗಿ ರಾತ್ರಿ ವಿಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ಮಳೆ ಜೋರಾಗಿ ಬರ್ತಾಯಿತ್ತು, ಕರೆಂಟೆಲ್ಲ ತೆಗೆದುಬಿಟ್ಟಿದ್ರು. ನೋಡಿ ಮಳೆ ಬಂದಾದಮೇಲೆ ಹೊರಗೆ ಕುತ್ಕೊಂಡಿದ್ವಿ. ನಮ್ಮ ಕೌಶಿಕ್ ನನ್ನ ಮೇಲೆ ಕುತ್ಕೊಂಡಿದ್ದ, ಯಾವ ಥರ ಆಟ ಆಡ್ತಾ ಇದ್ದ ಅಂತ ಎಲ್ಲರೂ ನೋಡಿ ಈ ಥರ ಮಾಡ್ತಾಯಿದ್ರು. ನಮ್ಮ ಯಜಮಾನ್ರು ನಾಳೆ ಊರಿಗೆ ಹೋಗ್ತೀನಿ ಅಂತ ಹೇಳಿದರು. ಅದಕ್ಕೆ ನಾವು ನಾಳೆನೇ ಹೋಗೋಣ ಊರಿಗೆ, ಬೇಗ ಹೋಗಿ ನೀವು ಆ ಕಡೆ ಊರಿಗೆ ಹೋಗುವಂತ್ರಿ ಅಂತ ಹೇಳಿದ್ವಿ. ಆಯಿತು ಅಂತ ಅವತ್ತೊಂದು ನೈಟ್ ಅಲ್ಲೇ ಇದ್ವಿ. ನೈಟ್ ವಿಡಿಯೋ ಮಾಡಲಿಲ್ಲ ನಾವು, ಮಳೆ ಬಂದು ಕರೆಂಟೆಲ್ಲ ತೆಗೆದು ಬೆಳಗ್ಗೆ ಬಂತು ಕರೆಂಟು. ಅದಕ್ಕೆ ಮತ್ತು ನೋಡಿ ಈ ಥರ ಹೊಡೆದಿದ್ದಾರೆ. ನಮ್ಮ ಗಾಡಿ ತೊಗೊಂಡು ಹೋಗಿ ನಮ್ಮ ಮೈದ್ನ ಅವರು ಹೊಡ್ಕೊಂಬಂದರು. ಹೊಲ ಮಸ್ತಾಗಿದೆ ಫ್ರೆಂಡ್ಸ್, ಈ ಥರ ಇದೆ ನೋಡಿ ನಮ್ಮ ಹೊಲ, ಈ ಥರ ಆಗಿತ್ತು. ಈ ಥರ ಎಲ್ಲ ಹೊಡ್ಕೊಂಡು ಬಂದರು ಅವರು ಹೋಗಿ. ಆಮೇಲೆ ಅವತ್ತೊಂದು ದಿನ ಅಲ್ಲಿ ಮನೆಯಲ್ಲಿದ್ದು ಮಾರನೇ ದಿನ ಊರಿಗೆ ಬಂದ್ವಿ. ಊರಿಗೆ ಬಂದು ನಮ್ಮ ಚಿನ್ನಿ ನೋಡಿ ಇವಾಗ ಡಬ್ಬ ಬೀಳ್ತಾ ಇದ್ದಾಳೆ, ಯಾವ ಥರ ಆಟ ಆಡ್ತಾ ಇದ್ದಾಳೆ ಅಂತ. ಅವ್ರು ನಮ್ಮ ಯಜಮಾನ್ರು ಊರಿಗೆ ಹೋದರು. ಎಲ್ರಿಗೂ ಬಾಯ್.